ಈಶಾನ್ಯ ಪದವೀಧರ ಕ್ಷೇತ್ರದ ಮತದಾರರ ಚುನಾವಣಾ ಪ್ರಚಾರ ಸಭೆ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಡಾ ಚಂದ್ರಶೇಖರ ಪಾಟೀಲ ಪರವಾಗಿ ಕೊಪ್ಪಳದಲ್ಲಿ ಇಂದು ಮತಯಾಚನೆ ನಡೆಯಿತು. ರಾಜ್ಯ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಕಿಶೋರಿ ಬದನೂರು, ಲೋಕಸಭಾ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ್, ಪಕ್ಷದ ಮುಖಂಡ ಸೈಯದ್ ನಾಸಿರುದ್ದೀನ್ ಹುಸೇನ್ ಸೇರಿದಂತೆ ಪ್ರಮುಖರು ಭಾಗವಹಿಸಿದ್ದರು.
5 ವರ್ಷ ಹಂಗೆ ಇನ್ನೊಬ್ಬರು ಪದವಿಯನ್ನ ಮಾಡಿದಂಥವ್ರು ಇದ್ದೀರಾ? ಇದ್ರೆ ಸ್ವಲ್ಪ ಕೈ ಎತ್ತಿ. ಅಲ್ಲ, ಎಲ್ಲರೂ ಕೈ ಎತ್ತಿ ಅಂತ ಹೇಳಿ.
3ನೇ ತಾರೀಕು ನಡೀತಕ್ಕಂಥ ಮತದಾನ 8 ಗಂಟೆಯಿಂದ 5
ಬಳಿಕ ರಾಜಶೇಖರ ಹಿಟ್ನಾಳ್ ಪದವೀಧರ ಕ್ಷೇತ್ರದ ಬಗ್ಗೆ ನುರಿತ ಹಾಗೂ ಅನುಭವ ಇರುವವರಿಗೆ ಮತ ನೀಡುವಂತೆ ಮನವಿ ಮಾಡಿದರು.
ಒಂದು ಹಿಟ್ನಾಳ. ತಾವೆಲ್ಲರೂ ಕೂಡ ಈಗಾಗಲೇ ಮತದಾರ ಪಟ್ಟಿ ಕಳಿಸಿದೀವಿ. ತಾವೆಲ್ಲರೂ ಕೂಡ 3ನೇ ತಾರೀಕು ನಿಂತ್ಕೊಂಡು ಒಂದು ಓಟ್ ಮಿಸ್ ಆಗ್ಲಾರ್ದಂಗೆ ಹಾಕ್ಸಂತ ಕೆಲಸವನ್ನು ಮಾಡೋಣ.
ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್
ಸೈಯದ್ ನಾಸಿರುದ್ದೀನ್ ಹುಸೇನ್ ಮತದಾನ ಮಾಡುವ ವಿಧಾನ ವಿವರಿಸುವ ಮೂಲಕ ಮತದಾನದ ಬಗ್ಗೆ ಮತದಾರರಿಗೆ ಅರಿವು ಮೂಡಿಸಿದರು.
ಆಗುತ್ತೆ. ಈ ವಿಷಯವನ್ನು ತಾವು ದಯವಿಟ್ಟು ಗಮನಿಸಬೇಕು. ಇನ್ನೊಂದು ವಿಷಯ ಏನಂದ್ರೆ, ತಾವು ಮತದಾನ ಮಾಡುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್, ವೋಟಿಂಗ್ ಕಾರ್ಡ್ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು.
ಸರಳ ಸ್ವಭಾವದ ವ್ಯಕ್ತಿ.
ದೂರದರ್ಶನದೊಂದಿಗೆ ಕಿಶೋರಿ ಬದನೂರು, ಚಂದ್ರಶೇಖರ ಪಾಟೀಲ ಅವರಿಗೆ ಈ ಕ್ಷೇತ್ರದ ಬಗ್ಗೆ ಜ್ಞಾನ, ಅನುಭವ ಮತ್ತು ಪದವೀಧರರ ಸಮಸ್ಯೆ ಅರಿತಿದ್ದಾರೆ. ಅವರು ಆಯ್ಕೆಯಾದಲ್ಲಿ ಪದವೀಧರ ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾಗುತ್ತದೆ ಎಂದು ಹೇಳಿದರು.
ಏನು ಕೊರತೆ ಇದೆ, ಅದನ್ನ ಹೆಂಗ್ ನೀಗಿಸ್ಬೇಕಂತ ಈಗ ನಮ್ಮ ಪಕ್ಷ ಬಂದಿದೆ. ಈಗ ಹೆಚ್ಚು ಅವರು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರೋದ್ರಿಂದ ಅವ್ರು ಗೆಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.